ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಕುಮಾರ್. ಬ್ಯಾಚುಲರ್ಸ್ ಅಡುಗೆಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇವತ್ತು ನಾನು ಒಂದು ಡಿಫ್ರೆಂಟ್ ಆದಂತಹ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಇದು ದೋಸೆ ಹಿಟ್ಟು ಮತ್ತು ಮೊಟ್ಟೆಯನ್ನು ಬಳಸ್ಕೊಂಡು ಮಾಡುವಂತಹ ರೆಸಿಪಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ.
ಇನ್ನೂರು ಗ್ರಾಮ್ನಷ್ಟು ಮೀಡಿಯಂ ರವೆ ತಗೊಂಡಿದ್ದೀನಿ. ಅದಕ್ಕೆ ಕಾಲ್ ಲೀಟರ್ ಮೊಸರು ಇಟ್ಕೊಂಡಿದ್ದೀನಿ. ಈ ಮೊಸರನ್ನ ಇದಕ್ಕೆ ಹಾಕೊಳ್ತೀನಿ. ನಂತರ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಗಟ್ಟಿ ಅನ್ಸಿದ್ರೆ ಇದಕ್ಕೆ ನೀವು ಇನ್ನೂ ಸ್ವಲ್ಪ ನೀರು ಹಾಕೊಳ್ಳಿ. ಗಂಟು ಇಲ್ಲದ ಹಾಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕಡಿಮೆ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಇದೇ ರೀತಿಯಲ್ಲಿ ಚೆನ್ನಾಗಿ ನೀರೆಲ್ಲನೂ ರವೆ ಕುಡಿಲಿ, ಅಲ್ಲಿವರೆಗೂ ಎತ್ತಿಡೋಣ. ದೋಸೆ ತೋವ ಇಟ್ಕೊಂಡಿದ್ದೀನಿ. ದೋಸೆ ತೋವ ಕಾಯ್ಲಿ. ಈಗ ಕಾದಿದೆ. ಈಗ ನಾವು ಏನ್ ಮಾಡಿ ಇಟ್ಕೊಂಡಿದೀವಿ ಆ ದೋಸೆ ಹಿಟ್ಟನ್ನ ಇದಕ್ಕೆ ಹಾಕೊಳ್ಳೋಣ. ಕ್ಲೀನಾಗಿ ದೋಸೆ ತರ ಹಾಕೊಳ್ಳಿ. ಆನಂತರ ಸ್ಟೀಮಲ್ಲಿ ಬೇಯಲಿ ಇದು. ಅಷ್ಟರಲ್ಲಿ ನಾನೊಂದು ಮೊಟ್ಟೆ ತಗೊಂಡಿದ್ದೀನಿ. ಮೊಟ್ಟೆನ ಗ್ಲಾಸ್ಗೆ ಹಾಕೊಂಡು ಬರ್ತೀನಿ. ನೋಡಿ, ಈಗ ಮೊಟ್ಟೆ ಹೊಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಇದಕ್ಕೇನೆ ಸ್ವಲ್ಪ ಒಂದು ಟೀ ಸ್ಪೂನ್ ಅಷ್ಟು ಈರುಳ್ಳಿಯನ್ನು ಹಾಕೊಂಡಿದ್ದೀನಿ. ಇದಕ್ಕೇನೆ ಒಂದು ಚಿಟಿಕೆಯಷ್ಟು ಮೆಣಸು ಹಾಕೊಂಡಿದ್ದೀನಿ. ನಂತರ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ. ಇದಕ್ಕೆ ಬೇಕು ಅಂದ್ರೆ ನೀವು ಖಾರ ಬೇಕು ಅಂದ್ರೆ ಹಸಿರು ಮೆಣಸಿನಕಾಯಿನ ಕೂಡ ಹಾಕಬಹುದು. ಇದು ಕ್ಲೀನಾಗಿ ಮಿಕ್ಸ್ ಆಗೋ ತರ ಒಂದಕ್ಕೊಂದು ಈ ರೀತಿ ಎಲ್ಲನನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ದೋಸೆ ಬೆಂದಿದೆ. ಈಗ ಎತ್ಕೊಳ್ಳೋಣ. ನೋಡಿ, ಕ್ಲೀನಾಗಿ ಬೆಂದಿದೆ. ಈಗ ಉಲ್ಟಾ ಮಾಡ್ಕೊಳ್ಳೋಣ ಇದನ್ನ. ನೋಡಿ, ಇದನ್ನ ಉಲ್ಟಾ ಮಾಡ್ಕೊಂಡ್ಮೇಲೆ ಸಂಪೂರ್ಣವಾಗಿ ಗ್ಯಾಸ್ನ ಸಿಮ್ಮರ್ಗೆ ಅಥವಾ ತುಂಬಾ ಕಡಿಮೆ ಫ್ಲೇಮ್ಗೆ ಇಟ್ಕೊಳ್ಳಿ. ಇದಕ್ಕೆ ಮೇಲ್ಗಡೆ ನಾವು ಏನ್ ಮಾಡಿಟ್ಕೊಂಡಿದೀವಿ ಈ ಮೊಟ್ಟೆಯನ್ನ ಬಿಟ್ಕೊಳ್ಳೋಣ. ನೆನಪಲ್ಲಿರ್ಲಿ, ಇದನ್ನ ಸಂಪೂರ್ಣವಾಗಿ ಎಷ್ಟು ಬೇಕೋ ಅಷ್ಟಕ್ಕೆ ಸಂಪೂರ್ಣವಾಗಿ ಅಗ್ಲವಾಗಿ ಮಾಡ್ಕೊಳ್ಳಿ. ಒಂದೇ ಸರಿ ಹಾಕೋಬೇಡಿ. ಒಂದೇ ಸರಿ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಈ ತರ ಎಲ್ಲಿ ಎಲ್ಲಿ ಬೇಕೋ ಅಲ್ಲಲ್ಲಿ ಫ್ಲೋ ಆಗ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಗೆ ಯಾವ್ಯಾವ ಜಾಗದಲ್ಲಿ ಮೊಟ್ಟೆಯ ಅವಶ್ಯಕತೆ ಇದೆ ಹಾಕೊಳ್ಳಿ. ನಿಮ್ಗೆ ಈರುಳ್ಳಿ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ಳಿ, ಅಥವಾ ಈರುಳ್ಳಿ ನಾನು ತಿನ್ನಲ್ಲ ಅಂದ್ರೆ ಈರುಳ್ಳಿ ತೆಗೆದು ಬಿಡಿ. ಕೆಲವರೆಲ್ಲ ಈರುಳ್ಳಿ ತಿನ್ನೋದಿಕ್ಕೆ ಇಷ್ಟಪಡಲ್ಲ. ಸೊ ನಂತರ ಇದನ್ನ ಸ್ಟೀಮ್ ಅಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಸೊ ನಂತರ ಇದನ್ನ ತೆಗೆದು ಇನ್ನು ಸಂಪೂರ್ಣವಾಗಿ ಮೊಟ್ಟೆ ಅಂಶ ನಿಮ್ಗೆ ಕಾಣಿಸ್ತಾ ಇದೆ, ಇನ್ನೂ ಬೆಂದಿಲ್ಲ. ಸೊ ಇದನ್ನ ಉಲ್ಟಾ ಮಾಡ್ಕೊಳ್ಳೋಣ. ಈಗ ಉಲ್ಟಾ ಮಾಡ್ಕೊಂಡ ನಂತರ ಈ ಸೈಡ್ಸ್ ಏನಿದೆ ಇಲ್ಲಿಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನ ಹಾಕೊಳ್ಳಿ. ಯಾಕೆಂದ್ರೆ ತುಪ್ಪ ಎಣ್ಣೆ ಹಾಕೊಳ್ಳೋದ್ರಿಂದ ಈ ಸೈಡ್ಸ್ ಏನಿದೆ ಸ್ವಲ್ಪ ರೋಸ್ಟ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ, ಮಸಾಲೆ ತರ ಟೇಸ್ಟ್ ಬರುತ್ತೆ. ತುಪ್ಪ ಹಾಕೊಂಡ್ರೆ ಪರವಾಗಿಲ್ಲ, ಎಣ್ಣೆ ಕೂಡ ಹಾಕೋಬಹುದು, ನಿಮ್ಗೇನು ಇದನ್ನೇ ಹಾಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮಕ್ಕಳು ಇದನ್ನ ಮಾಡ್ಕೊಂಡು ಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಇವನ್ ಮಿಡ್ಲಲ್ಲಿ ಹಾಕ್ತೀನಿ ಅಂದ್ರೆ ಅಲ್ಲೂ ಹಾಕ್ಬೋದು. ಫ್ರೆಂಡ್ಸ್, ಇದನ್ನ ಮಾಡ್ಕೊಳ್ಳೋ ಮಾಡ್ಕೊಡೋದ್ರಿಂದ ಏನಂದ್ರೆ ಎಲ್ಲಾ ರೀತಿಯಾದಂತಹ ಪೌಷ್ಟಿಕ ಅಂಶಗಳು ಕೂಡ ಮಕ್ಕಳ ದೇಹವನ್ನ ಸೇರುತ್ತೆ. ಈರುಳ್ಳಿ ಇರ್ಬೋದು, ಕೊತ್ತಂಬರಿ ಸೊಪ್ಪಿರ್ಬೋದು, ಅಥವಾ ಖಾರ ಮೆಣಸು ಹಾಕಿರ್ತೀವಿ. ಸೊ ಅದ್ರ ಜೊತೆಗೆ ಮೊಟ್ಟೆ, ಎಲ್ಲ ದೋಸೆಯ ಅಂಶ, ಅಕ್ಕಿ ಅಂಶ, ಎಲ್ಲ ಅಂಶನೂ ಸೇರೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದಿದು. ಸೊ ಈಗ ಬೆಂದಿದೆ, ಇದನ್ನ ಎತ್ಕೊಳ್ಳೋಣ. ನೋಡಿ, ಈ ದೋಸೆಯನ್ನ ಮಡಚಬೇಕಾದ್ರೆ ಯಾವಾಗ್ಲೂ ಅಷ್ಟೇ ಉಲ್ಟಾ ಮಡಚಬೇಕು. ಉಲ್ಟಾ ಮಡಚೋದ್ರಿಂದ ಏನಂದ್ರೆ ಈರುಳ್ಳಿ ಏನಿದೆ ಅದು ಬೀಳೋದಿಲ್ಲ, ಮತ್ತೆ ನೋಡೋದಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ನೀವು ಚಟ್ನಿ ಅಥವಾ ಏನು ಸಾಸ್ ಇರಬಹುದು, ಇದಕ್ಕೆ ಮೂರು ತರಹದ ಚಟ್ನಿ ಚೆನ್ನಾಗಿರುತ್ತೆ. ಒಂದು ಮೆಣಸಿನಕಾಯಿ ಚಟ್ನಿ, ಇನ್ನೊಂದು ಹುಣಸೆಹಣ್ಣು ಚಟ್ನಿ, ಮತ್ತೆ ತೆಂಗಿನಕಾಯಿ ಚಟ್ನಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಿಮ್ ಮನೇಲಿ ಒಂದ್ ದಿವಸ ಮಾಡ್ಕೊಂಡ್ ತಿನ್ನಿ. ತುಂಬಾನೇ ಟೇಸ್ಟ್ಫುಲ್ ಆದ ಡಿಫ್ರೆಂಟ್ ಆದಂತಹ ಈ ರೆಸಿಪಿ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಈವನ್ ನೀವು ಇಷ್ಟಪಡ್ತೀರಾ. ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಬಟನ್ ನ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇವತ್ತಿನ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ನಾನು ಈ ಒಂದು ದೋಸೆಗೆ ನಾನು ಮೆಣಸಿನಕಾಯಿಯನ್ನ ಹಾಕಿದೀನ ಇಲ್ವಾ ಅಂತ ನೀವು ನನಗೆ ಹೇಳಬೇಕು.
ಲಾಸ್ಟ್ ರೆಸಿಪಿಗೆ ಸಂಬಂಧಪಟ್ಟಾಗೆ ಮೊದಲನೇ ಕಾಮೆಂಟ್ನ ಶ್ವೇತಾ ಮತ್ತು ಸೆಕೆಂಡ್ ಕಾಮೆಂಟ್ನ ಜೋಸೆಫ್ ಕಾರ್ತಿಕ್ ಅವರು ಮಾಡಿದ್ದಾರೆ. ಯಾರೆಲ್ಲ ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಬಟನ್ ಕೊಟ್ಟಿದ್ದೀರಾ, ಅವ್ರಿಗೆಲ್ಲ ನನ್ನ ನಮಸ್ಕಾರಗಳು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.